Guys, welcome to my new vlog. ನಾನು ಇವತ್ತು ನಿಮ್ಗೆ ಏನು ತೋರ್ಸೋಕೆ ಬಂದಿದ್ದೀನಿ ಅಂದರೆ ಈ ಲೇಸರ್ ಲೈಟ್ ಗೈಸ್. ಇದು ನನ್ನ ಯೂಟ್ಯೂಬಿನ ತುಂಬ ಕಾಸ್ಟ್ಲಿ ಐಟಮು. ಫಸ್ಟ್ ನನ್ನ ಯೂಟ್ಯೂಬಿನ ಫುಲ್ ಕಾಸ್ಟ್ಲಿ ಐಟಮು. ಈ ಲೇಸರ್ ಲೈಟು ನಾನು ಲೋಕಲ್ ಮಾರ್ಕೆಟಿಂದ ಪರ್ಚೇಸಿಂಗ್ ಮಾಡಿರೋದು. ಮತ್ತು ಈ ಲೇಸರ್ ಲೈಟ್ ವಿಶೇಷ ಏನಂದರೆ ಈ ಲೇಸರ್ ಲೈಟ್ ತುಂಬ ಪವರ್ಫುಲ್ ಆಗಿರುತ್ತೆ ಗೈಸ್. ಪವರ್ಫುಲ್ ಅಷ್ಟೇ ಅಲ್ಲ ಗೈಸ್, ಇದ್ರ ರೂಲ್ಸು ಇಲ್ಲಿ ಬರ್ದಿರ್ತಾರೆ ಗೈಸ್. ಇದ್ರ ರೂಲ್ಸ್ ಏನಂದರೆ ಇದನ್ನ ಕಣ್ಣಿಗಂತೂ ಬಿಡಲೇಬೇಡಿ ಗೈಸ್. ಮತ್ತು ಇದರಲ್ಲಿ ತುಂಬ ಹೈ ಕ್ವಾಲಿಟಿ ಲೇಸರ್ ಯೂಸ್ ಆಗಿರುತ್ತೆ. ಮತ್ತು ಇದನ್ನು ಇದು ನೋಡಿ ಗೈಸ್, ಲೈಟ್ ಎಲ್ಲ ಆಫ್ ಆಗಿದೆ. ಈಗ ನಾನು ನಿಮಗೆ ಕಾಣ್ತಾ ಇರಲ್ಲ, ಆದರೆ ನಾನು ಇಲ್ಲೇ ಇದ್ದೀನಿ ಗೈಸ್. ಈಗ ನೋಡಿ, ಇದು ಲೈಟಿಂಗ್ ಅಂತೂ ಸಖತ್ ಪವರ್ ಇದೆ ಗೈಸ್, ನೋಡ್ಬೋದು. ಲೈಟಿಂಗ್ ಅಂತೂ ಸಖತ್ ಪವರ್ ಇದೆ. ಮತ್ತು ಇದು ನನ್ನ ಬಿಲ್ಡ್ ಕ್ವಾಲಿಟಿ, ಇದ್ರ ಡಿಸಪಾಯಿಂಟಿಂಗ್ ಪಾಯಿಂಟ್ಸ್ ಇದ್ರೆ ಇದ್ರ ಕ್ವಾಲಿಟಿ ಚೆನ್ನಾಗಿಲ್ಲ ಅಷ್ಟೇ. ಪಾಯಿಂಟ್ ಕರೆಕ್ಟಾಗಿರೋದಂದರೆ ಇದ್ರ light guys, main light guys, ಇದರಲ್ಲಿರೋದು light guys. ನೋಡ್ಬೋದು, ಇದ್ರ ಶೇಪ್ ಚೇಂಜಿಂಗ್ ಫೀಚರ್ ಅಂತೂ ನಂಗೆ ಸಖತ್ ಇಷ್ಟ ಆಗಿದೆ ಗೈಸ್. ಇದ್ರ ಶೇಪ್ ಚೇಂಜಿಂಗ್ ಫೀಚರ್ ಅಂತ ನಮಗೆ ಈಗ ನೋಡಿ ಗೈಸ್, ಮೇಲೆ ಕೂಡ ಹಿಂಗೆ ಬರ್ತಿದೆ. ಮೇಲೆ ನಮಗೆ ಇನ್ನೊಂದು ಚೆನ್ನಾಗಿ ಬರುತ್ತೆ ಗೈಸ್, ನೋಡ್ಬೋದು. ಇವು ನನ್ನ ಕ್ಯಾಮ್ರಾಮ್ಯಾನ್ ಮೇಲೆಲ್ಲ ಬರ್ತಿದೆ ಗೈಸ್. ಕ್ಯಾಮ್ರಾಮ್ಯಾನ್ ನಿಂತಿದ್ದಾನೆ ಇಲ್ಲಿ, ಅವ್ರ ಮೇಲೆಲ್ಲ ಬರ್ತಿದೆ ನೋಡ್ಬೋದು ಗೈಸ್, ಎಷ್ಟು ಚೆನ್ನಾಗಿ ಬರ್ತಿದೆ. ಅಲ್ಲೂ ನೋಡಿ ಗೈಸ್, ಈಗ ನೋಡಿ ಗೈಸ್, ನೀವು ಇನ್ಕೊಂತ ಇವತ್ತು ನಾರ್ಮಲ್, ಇದಕ್ಕಿಂತ ನಾರ್ಮಲ್ ಲೇಸರ್ ಲೈಟೇ ಬೆಸ್ಟು, ಇದಕ್ಕಿಂತ ನಾರ್ಮಲ್ ಲೇಸರ್ ಲೈಟೇ ಬೆಸ್ಟು, ಇದೆಲ್ಲ ಸಿಂಗಲ್ ಆಗಿ ಲೈಟೇ ಬರಲ್ಲ, ಮಜಾ ಬರಲ್ಲ ಅಂತ. ಅದಕ್ಕೂ ಒಂದು ರೀಸನ್ ಇದೆ. ಈಗ ನೋಡಿ, ಇದ್ರ ಮೇಲೆ ಒಂದು ಕ್ಯಾಪ್ ಕಾಣಿಸ್ತಾ ಇರ್ಬೋದು ಗೈಸ್. ಇಲ್ಲಿ ನೋಡಿ, ಇದ್ರ ಮೇಲೆ ಒಂದು ಕ್ಯಾಪ್ ಕಾಣಿಸ್ತಾ ಇದೆ ತಾನೆ. ಈ ಕ್ಯಾಪ್ನ ಇಲ್ಲಿ ಹಿಂಗೆ ಇಟ್ಕೋಬೇಕು ಗೈಸ್. ಇಲ್ಲಿ ಒಂದು ಥ್ರೆಡ್ ಬರುತ್ತೆ, ಈ ಥ್ರೆಡ್ ಥರ ಹಿಂಗೆ ತೆಗೆದ್ರೆ, ಇಲ್ಲಿ ಸ್ವಲ್ಪ ಟೈಟಾಗಿ ತೆಗಿಬೇಕು. ಹಿಂಗೆ ತೆಗೆದ್ರೆ ಇದು ಹಿಂಗೆ ಬರುತ್ತೆ, ಹಿಂಗೆ ಬರುತ್ತೆ ನೋಡಿ ಗೈಸ್. ಆಗ ನೋಡಿ, ರಿಯಲ್ ಮ್ಯಾಜಿಕ್, ಲೈಟ್ ಆಫ್. ಈಗ ನೋಡಿ ಗೈಸ್, ಇದ್ರ ಪವರ್ ಎಷ್ಟಿದೆ ಅಂದರೆ ನೋಡಿ, ಕರೆಕ್ಟಾಗಿ ಆ ಡಾಟ್ ಎಷ್ಟು ಪವರ್ ಇದೆ ಅಂದರೆ ನೋಡಿ ಇಲ್ಲಿ ಇಷ್ಟು ಪವರ್ ಇರಬೇಕು. ಇದು ಕಣ್ಣಿಗಂತೂ ಹೋಗ್ಲೇಬಾರ್ದು ಗೈಸ್, ಯಾಕೆಂದರೆ ಇದು ಪವರ್ ಸಖತ್ತಿದೆ. ಮತ್ತು ಇದ್ರ ಲೇಸರ್ ಲೈಟಲ್ಲಿ ಈ ಫೀಚರ್ ಅಂತೂ ನನಗೆ ತುಂಬ ಇಷ್ಟ ಆಗಿದೆ ನೋಡಿ ಗೈಸ್. ಈಗ ನೋಡ್ಬಿಟ್ಟಿದ್ದೀರಾ, ಇದು ಅನ್ಬಾಕ್ಸಿಂಗು ಮತ್ತು ಓಪನಿಂಗು, ಇದು ಡೆಮೋ ಎಲ್ಲ ನೋಡಿದ್ದೀರಾ, ಬಿಲ್ಡ್ ಕ್ವಾಲಿಟಿನೂ ಎಲ್ಲ ಟೆಸ್ಟ್ ಮಾಡಿದ್ದೀರಾ. ಮತ್ತು ಈಗ ನಾನು ಲಾಸ್ಟಲ್ಲಿ ಹೇಳ್ತೀನಿ ಅಂತಿದ್ನಲ್ಲ ಪ್ರೈಸ್, ಇದ್ರ ಪ್ರೈಸ್ ಬಂದ್ಬಿಟ್ಟು 350 ಗೈಸ್. ಆದರೆ ಇದು ಆನ್ಲೈನಲ್ಲಿ ಪ್ರೈಸ್ ಬಂದ್ಬಿಟ್ಟು ಇದಕ್ಕಿಂತ ಚೆನ್ನಾಗಿರೋದಾದ್ರೆ ಗೈಸ್ ಮಿನಿಮಮ್ 500 ತನಕ ಹೋಗುತ್ತೆ. ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್.